ತಪ್ಪು. ಅಲ್ಲಿ ಹಿಂದೆ ಏನಾಗಿರುತ್ತೆ ಅದನ್ನ ಯಾರು ನೋಡಲ್ಲ. ಪ್ರೆಸೆಂಟ್ ಸೋಷಿಯಲ್ ಮೀಡಿಯಾದಲ್ಲಿ ನಾವ್ ಏನ್ ಕಾಣಿಸ್ಕೊಂತೀವಿ ಅದನ್ನ ಮಾತ್ರ ಮಾತಾಡ್ತಾರೆ. ನಂಗೆ ಗೊತ್ತಿಲ್ಲ, ನಾನು ಇಲ್ಲಿ ಖುಷಿ ಖುಷಿಯಾಗಿ ಮಾತಾಡೋಣ ಅಂತ ಬಂದಿದ್ದು. ನಂಗೆ ಗೊತ್ತಿಲ್ಲ, ಲಾಸ್ಟಲ್ಲಿ ಇವ್ರದ್ದು ಕ್ಲಿಪ್ ಇತ್ತು. ಅವಾಗ ನೀವು ಸ್ಟೇಜ್ ಮೇಲೆ ಈಗ ಕರೆದ್ರಿ ಅಲ್ವಾ, ಅದನ್ನ ನೋಡಿ ನಂಗೆ ಅನ್ಸ್ತು, ಎಷ್ಟೇ ಟ್ರೋಲ್ ಮಾಡಿ ಎಷ್ಟೇ ನೀವು ಹರಿದಾಕೊಂಡ್ರು ನಿಮ್ ಕೈಲಿ ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಅದ್ ನೆಗೆಟಿವ್ ಇರ್ಬೋದು, ಪಾಸಿಟಿವ್ ಇರ್ಬೋದು. ಒಂದ್ ಮೂವಿಗೆ ಒಬ್ಬ ಆರ್ಟಿಸ್ಟ್ ಆಗಿ ನಾನ್ ಇವ್ರ ಜೊತೆ ಮಾಡಕ್ ಇಷ್ಟ ಇಲ್ಲ ಅಂತ ಅಂದ್ರೆ ಓಕೆ, ನಾನು ಆ ರೋಲ್ನ ಮಾಡಲ್ಲ ಅಂತ ಹೇಳ್ತಾರಲ್ಲ, ಅದು ಆರ್ಟಿಸ್ಟ್ ಅಲ್ಲ. ಇವರು ಒಂದಷ್ಟು ಒಂದು ರೀಲ್ಸ್ ಹಾಕಿದ್ರು, ಕೆಲವೊಂದು ಅಂಬರೀಶ್ ಸರ್ ಜೊತೆ ಇರೋ ಫೋಟೋ ಏನೇನೋ ಹಾಕಿದ್ರು. ಇವ್ರ ಲೈಫಲ್ಲಿ ಏನಾಗಿದೆ ನನಗೆ ಗೊತ್ತಿಲ್ಲ. ಈ ಒಂದು ಸ್ಟೇಜ್ ಮೇಲೆ ನಿಂತಿದಾರಲ್ಲ ಧೈರ್ಯ ತಗೊಂಡು, ಅದನ್ನ ನಾನು ಅಪ್ರಿಶಿಯೇಟ್ ಮಾಡ್ತೀನಿ. ಯಾರು ಮಾಡ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ. ಒಂದ್ ಹುಡ್ಗಿ ಇನ್ನೊಂದ್ ಹುಡ್ಗಿಗೆ ಆಗಲ್ಲ ಅಂತ ಹೇಳ್ತಾರೆ, ಅದು ಸುಳ್ಳು. ಈ ಸಮಾಜದಲ್ಲಿ ಅದು ಸುಳ್ಳು. ಒಂದ್ ಹುಡ್ಗಿ ಒಂದ್ ಹುಡ್ಗಿಗೆ ಆಗೋದು. ಸೊ ನಿಮಗೆ ಯಾವಾಗ್ಲೂ ನಾನಂತಲ್ಲ, ನಂತರ ಸಾಕಷ್ಟು ಹೆಣ್ಮಕ್ಳು ಸಪೋರ್ಟ್ ಮಾಡ್ತಾರೆ. ಯಾವ ನನ್ ಮಗ ಏನ್ ಅನ್ಕೊಂಡ್ರು ಯಾವನೂ ಸಾಚ ಇಲ್ಲ, ಅರ್ಥ ಆಯ್ತಾ? ಇಲ್ಲಿ ಕೂತಿರೋರು ಅಷ್ಟೇ, ಯಾರೂ ಸಾಚ ಅಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲಾರು ತಪ್ಪು ಮಾಡಿರ್ತಾರೆ, ಎಲ್ಲಾರು ಇದ್ ಮಾಡಿರ್ತಾರೆ. ಬಟ್ ಒಂದು ಸಲ ತಪ್ಪು ಮಾಡಿದ್ನ ಜನ ನಮ್ಗೆ ಒಂದು ಇದ್ ಕೊಡ್ತಾರೆ, ಸರಿ ತಪ್ಪು ಮಾಡಿದ್ಯಾ ಬಿಡು, ನೆಕ್ಸ್ಟ್ ತಪ್ಪು ಮಾಡ್ಬೇಡ ಅಂತ ಹೇಳಿ. ಆ ತಪ್ಪನ್ನ ನಾವು ಪದೇ ಪದೇ ಮಾಡದೆ ಮುಂದೆ ನಡ್ಕೊಂಡು ಹೋಗ್ತೀವಲ್ಲ, ಅದೇ ನಿಜವಾದ ಜೀವನ. ಸೊ ಗಂಗಾ ಅವ್ರೆ, we love you, ಎಲ್ಲಾರು ನಿಮ್ನ ಲವ್ ಮಾಡ್ತೀವಿ.
Thank you ಅಕ್ಕ, ಇಷ್ಟೊಂದು ಧೈರ್ಯ. ನಮ್ಮ ಲೋಕೇಶ್ ಅಣ್ಣಂಗೆ ತುಂಬ thank you. ಏ ಗಂಗನ್ನ ಕರೀರಿ, ಈ ಪಾತ್ರ ಚೆನ್ನಾಗಿ ಮಾಡ್ತಾಳೆ ಅಂತ ಹೇಳಿದ್ರು. ಅಮ್ಮ ಒಂದು ಸಿನಿಮಾ ಬಂದಿದೆ ಹೋಗಮ್ಮ ಅಂತ ಹೇಳಿದ್ರು. ಸರಿ ಅಣ್ಣ ಆಯಿತು ಅಣ್ಣ ಅಂದೆ. ಏನೋ ಪೇಮೆಂಟ್ ಕೊಡ್ತಾರೆ ನೋಡ್ಕೊಂಡು ಮಾಡಮ್ಮ ಅಂತಂದ್ರು. ಹ್ಞೂ ಅಣ್ಣ ಆಯ್ತು ಅಣ್ಣ, ನೀವು ಹೆಂಗೆ ಹೇಳ್ತೀರ ಹಂಗೆ ಅಂತ. ಆಮೇಲೆ ಡೈರೆಕ್ಟರ್ ಸರ್ ನಮ್ಮ ವಿಕ್ರಮ್ ಧನಂಜಯ ಸರ್ ಹೇಳಿದ್ರು, ಕಾಸ್ಟ್ಯೂಮ್ ಏನಣ್ಣ ಅಂತ ಕೇಳಿದೆ ನಾನು. ನೈಟಿ ಎತ್ಕೊ ಬರಮ್ಮ ಅಂತಂದ್ರು. ಅಯ್ಯೋ ಇಲ್ಲೂ ನೈಟಿನ ಯಾವ್ದಾರ ಚೆನ್ನಾಗಿರೋ ಬಟ್ಟೆ. ಆಮೇಲೆ ಕ್ಯಾರೆಕ್ಟರ್ ಮಾತ್ರ ಸಖತ್ತಾಗಿದೆ, ಖುಷಿ ಆಯ್ತು ನಂಗೆ ನಿಜ. ಎಷ್ಟು thanks ಹೇಳಿದ್ರು ಕೂಡ ಕಡಿಮೆನೆ ವಿಕ್ರಮ್ ಸರ್ಗೆ. ತುಂಬ ಖುಷಿ ಆಯಿತು. ಒಂದು ಮಾತು ಹೇಳಿದ್ರು, ನೀನು ಮುಂಚೆನೇ ಸಿಕ್ಕಿರೋ ಚೆನ್ನಾಗಿರೋದಮ್ಮ, ನೀನ್ ಒಳ್ಳೆ ಕಲಾವಿದೆ ಆಗ್ತೀಯ ನೀನು, ಒಳ್ಳೆ ಕಲಾ ಸರಸ್ವತಿ ಇದೆ ನಿನ್ನಲ್ಲಿ ಅಂತ ಅಂದ್ಬಿಟ್ಟು ತುಂಬಾ ಖುಷಿ ಆಯ್ತು. ಆದ್ರೂ ನಾನು ಸಾಯಿಸ್ಬಿಟ್ಟಿದ್ದೀರಲ್ಲ ಈ ಪಿಕ್ಚರಲ್ಲಿ.
ಅಣ್ಣ.
ಇಷ್ಟೇ ಇಷ್ಟೇ ಹೇಳ್ತಾರೆ ಅಷ್ಟೇ.
ಅಣ್ಣ, ಎಲ್ಲ ಹೇಳಾಯ್ತು ಅಕ್ಕ, ಹೇಳಾಯ್ತು ಅಕ್ಕ.
ಇಷ್ಟೇ ಹೇಳೋದು. Thank you so much, thank
ಗೊತ್ತಿಲ್ಲ, ಬಟ್ ಹೇಳ್ತಿರೋದು ನಿಮ್ ಫ್ರೆಂಡ್ಸ್ಗೆ ಶೇರ್ ಮಾಡಿ ಈ ಒಂದು ಮೆಸೇಜ್ನ. ಎಷ್ಟು ಟ್ರೋಲ್ ಮಾಡ್ತೀರಾ, ಎಷ್ಟು ಮಾಡ್ತೀರಾ, ನೀವು ಮಾಡಿರೋರು ಅಲ್ಲೇ ಇದ್ದೀರಾ, ಮಾಡಿಸ್ಕೊಂಡಿರ್ತಾರ ನೆಗೆಟಿವ್ ಆಗಿ ಟ್ರೋಲ್, ಅವ್ರು ಬಂದು ಇಲ್ಲಿ ನಿಂತಿದ್ದಾರೆ, ಇದು ಸಾಧನೆ. ಇವ್ರಿಗೆ ಚಪ್ಪಾಳೆ ಬರಬೇಕು. Don't worry. ಏನ್ ಗೊತ್ತಾ, ಸಿ ಹೆಣ್ಮಕ್ಳು ಅಂದ್ಮೇಲೆ ನಿಜವಾಗ್ಲೂ ತುಂಬಾ ಕಷ್ಟ. ಏನೋ ಹೇಳ್ತಾರೆ ಗೊತ್ತಾ, ಮುಳ್ ಮೇಲೆ ಬಟ್ಟೆ ಬಿದ್ರು, ಬಟ್ಟೆ ಮೇಲೆ ಮುಳ್ ಬಿದ್ರು ಹರಿಯೋದು ಬಟ್ಟೆನೆ ಅಂತ ಹೇಳಿ. Exactly, I don't know why I'm getting cry.
ಭಾವುಕರಾಗೋ ಇಷ್ಟೊಂದು ಝೂಮ್ ಅಲ್ಲಿ ಜೋಶಲ್ಲಿ ಅವರಿಗೆ ಸಾಂತ್ವನ ಹೇಳಿದಂತ ಸೋನು ಹತ್ರ ಏನ್ ಚೆನ್ನಾಗಿರತ್ತೆ?
ಇಲ್ಲ, ಆಕ್ಚುಲಿ ಏನ್ ಗೊತ್ತಾ, ತುಂಬಾ ಅನ್ಕೊಂಡಿರ್ತಾರೆ ಮ್ಯಾಮ್, ಇವ್ರ ರಿಯಾಲಿಟಿನೇ ಬೇರೆ ಹೇಳ್ಬಿಟ್ಟಿದ್ದಾರೆ ತುಂಬಾ ತುಂಬಾ. ಬಟ್ ಆದ್ರೂ ಹೇಳಲೇಬೇಕು, ಯಾಕೆ ಅದಕ್ಕೆ ಸ್ಟೇಜ್ ಮೇಲೆ ತಂದು ನಿಲ್ಸಿದ್ದಾರೆ ನನ್ನನ್ನ. ಈ ಸಾಲಗಾರ ಸಹಕಾರ ಸಂಘ ಇದು ಕೇಳಿದಾಗ್ಲೇ ನಂಗೊಂಥರ ಫೀಲ್ ಆಯ್ತು, ಇದೇನಪ್ಪ ನಾನೂ ಸಾಲ ಮಾಡಿದ್ದೀನಿ, ಎಲ್ಲರೂ ಸಾಲ ಮಾಡಿದ್, ನನ್ನ ಪ್ರಕಾರ ಜಗತ್ತಲ್ಲಿ ನಾನು ಸಾಲ ಮಾಡಿಲ್ಲ ಅಂತ ಹೇಳೋರು ಸುಳ್ರು ಅಂತ ನಾನು ಭಾವಿಸ್ತೀನಿ. ಯಾಕಂತ ಅಂದ್ರೆ ನಾವು ಒಬ್ರ ಹತ್ರ 1,000 ರೂಪಾಯಿ ಇಸ್ಕೊಂಡಿರ್ತೀವಿ, ಇವತ್ತು ನಾಳೆ ಫೋನ್ ಪೇ ಮಾಡ್ತೀವಿ ಅಂದ್ರೆ ಅದು ಕೂಡ ಸಾಲನೇ, ಆಯ್ತಾ? ನಾವು ಕೈಯಲ್ಲಿ ದುಡ್ಡು ಕೊಟ್ಟು ದುಡ್ಡು ಇಸ್ಕೊಡೋದು ಅದು ಸಾಲ ಅಲ್ಲ, ಎಲ್ಲದೂ ಸಾಲನೇ. ಮತ್ತೆ ಸಾಂಗ್ ಅಲ್ಲಿ ಒಂದು ಲೈನ್, ವಾರದ ಬಡ್ಡಿ, ಚಕ್ರದ ಬಡ್ಡಿ, ಮೀಟರ್ ಬಡ್ಡಿ, ಇದನ್ನ ಕೇಳಿ ನಿಜವಾಗ್ಲೂ ನನಗೆ ಅನ್ಸ್ತು ನಾನು ಕೂಡ ಚಕ್ರದ ಬಡ್ಡಿ, ವಾರದ ಬಡ್ಡಿ ಇದ್ರಲ್ಲಿ ತಗೊಂಡಿದ್ದೀನಿ. ಸೊ ಹಾಗಾಗಿ ನಾನು ಸಾಲ ಮಾಡಿದ್ದೀನಿ ಅಂತ ಕೂಡ ಹೇಳಿದ್ದೀನಿ. ಏನೋ ಒಂದು ಟೀಮ್ ಎಲ್ಲರಿಗೂ ಆಲ್ the best ಈ ಒಂದು ಟೀಮ್ಗೆ. ಅಂಡ್ ಇಲ್ಲಿ ಬಂದಿರುವಂತಹ ಮಾಧ್ಯಮದವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಮಾಡಿ ಈ ಒಂದು ಮೂವಿ ಟೀಮ್ಗೆ. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ಸಪೋರ್ಟ್ ಮಾಡ್ತೀನಿ. Once again all the best ಸಾಲಗಾರರ ಸಹಕಾರ ಸಂಘ ಟೀಮ್ಗೆ. Thank you so much ನನ್ನನ್ನು ಇಲ್ಲಿ ಕರೆದಿದ್ದಕ್ಕೆ. Special thanks to.